Kranti Sparsha TV, ILRCK ಅಧಿಕೃತ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕ್ರಾಂತಿ ಸ್ಪರ್ಶ ಟಿವಿ. ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ವಿನಯ್ ಕುಮಾರ್ ವಿನಾಯಕ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ ಏನಂತಂದ್ರೆ, ಸುಮಲತಾ ಅಮ್ಮನವರಿಗೆ ಮಂಡ್ಯದ ಜನತೆ ಮತ್ತು ಕನ್ನಡದ ಸಮಸ್ತ ನಾಗರಿಕ ಬಂಧುಗಳು ಅಂತ ಹೇಳಿ ಕಳಪೆ ಮುಖವಾಡ ಹಾಕೊಂಡಿರಂತ ಕೆಲವು ಪುಡಾರಿ ರಾಜಕಾರಣಿಗಳು, JDS ಮತ್ತು ಕಾಂಗ್ರೆಸ್ಸಿನ ಕೈವಾಡ ಉಳ್ಳಂತ ಕೆಲವು ರಾಜಕಾರಣಿಗಳು, ಅನಿಷ್ಟರು, ಶತ್ರುಗಳು ಕೇಳ್ತಾರಂತ ಪ್ರಶ್ನೆ. ಆ ಪ್ರಶ್ನೆಗೆ ತಮ್ಮೆಲ್ಲರಿಗೂ ಬೇಕಾಗಿರೋಂಥ ಉತ್ತರ. ಇವ್ರು ಕೇಳ್ತಾರಂತ ನಾಲ್ಕು ಪ್ರಶ್ನೆಗಳು ಏನಂತಂದ್ರೆ, ಮೊದಲಿಗೆ ಇವ್ರು ಕೇಳೋಂಥದ್ದು, ಇವರು ಅಭಿಮಾನಿಗಳು ಅಂತ ಹೇಳಿಕೊಂಡು ಅಭಿಮಾನಿಗಳ ರೂಪದಲ್ಲಿ ಒಂದು ಕಳಪೆ ನಕಲಿ ಮಕ್ವಾಡನ ಹಾಕೊಂಡು ಈ ರೀತಿ ಕೇಳ್ತಾರೆ. ಅಂಬರೀಶ್ ಅಪ್ಪಾಜಿ ಅವರು ಜೀವಂತವಾಗಿದ್ದಾಗ ಯಾರಿಗೂ ಕೂಡ ಒಂದು ದಮ್ಮಿಲ್ಲ, ಗಂಡಸ್ತನ ಇಲ್ಲ. ಆದ್ರೆ ಇವಾಗ ಅದೆಲ್ಲಿಂದ ಗಂಡಸ್ತನ ಬಂದಿದ್ಯೋ, ಅದೆಲ್ಲಿಂದ ಧೈರ್ಯ ಬಂದಿದ್ದೋ ನಿಜವಾಗ್ಲೂ ಆ ದೇವ್ರಿಗೆ ಗೊತ್ತಾಗ್ಬೇಕು ಅಂತ ನೀವು ತಿಳ್ಕೊಳ್ಳಿ. ಯಾಕೆ ಅಂತಂದ್ರೆ ಇಲ್ಲಿ ಅವ್ರು ಕೇಳೋಂಥ ಪ್ರಶ್ನೆಗಳು ಹೀಗಿದೆ. ಪ್ರಶ್ನೆ ನಂಬರ್ 1, ಅಂಬರೀಶ್ ಅವರು ಇದ್ದಾಗ ನನ್ನ ಪತ್ನಿಯಾಗಲಿ ಅಥವಾ ನನ್ನ ಕುಟುಂಬಸ್ಥರು ಯಾರೇ ಆಗಲಿ ರಾಜಕೀಯಕ್ಕೆ ಬರುವುದಿಲ್ಲವೆಂದು ಹಲವಾರು ಬಾರಿ ಹೇಳಿಕೊಂಡದು ಅವರ ಮಾತಿಗೆ ಕಿಂಚಿತ್ತೂ ಬೆಲೆ ಕೊಡುವುದಿಲ್ಲವೇ ಸುಮಲತಾ ಅಕ್ಕ ಅಂತ ಪ್ರಶ್ನೆ ಕೇಳ್ತಾ ಇರೋಂಥದ್ದು. ಪ್ರಶ್ನೆ ನಂಬರ್ 2, ಕಳೆದ ಚುನಾವಣೆಯಲ್ಲಿ ಪ್ರಸ್ತುತ ರಾಜಕೀಯದಿಂದ ಬೇಸತ್ತು ಬಿ ಫಾರಂ ಮನೆ ಬಾಗಿಲಿಗೆ ಬಂದರೂ ಸಹ ಚುನಾವಣೆ ಕಣದಿಂದ ದೂರ ಸರಿದ ಅಂಬರೀಶ್ ಅವರ ನಡೆ ಮರೆತೋಯ್ತ ಸುಮಲತಾ ಅಕ್ಕ. ಪ್ರಶ್ನೆ ನಂಬರ್ 3, ಮಂಡ್ಯ ಜನತೆಯ ಋಣ ತೀರಿಸಲು ರಾಜಕೀಯಕ್ಕೆ ಬರಬೇಕಾ? ಅಂಬರೀಶ್ ಅವರಿಗೆ ಬೇಡವಾದ ರಾಜಕೀಯ ನಿಮಗೇಕೆ? ಅಂಬರೀಶ್ ಅವರ ಹೆಸರಿನಲ್ಲಿ ಸಂಸ್ಥೆ ಅಂದ್ರೆ NGO ಮಾಡಿ ಅದರಿಂದ ಮಂಡ್ಯದ ಜನತೆಗೆ ಅನುಕೂಲ ಮಾಡಿಕೊಂಡು ಋಣ ತೀರಿಸಬಹುದಲ್ಲವೇ ಸುಮಲತಾ ಅಕ್ಕ? ಪ್ರಶ್ನೆ ನಂಬರ್ 4, ಅಂಬರೀಶ್ ಅವರು ನಿಧನರಾದಾಗ ಕುಮಾರಸ್ವಾಮಿ ತಾವು ಮುಖ್ಯಮಂತ್ರಿ ಎನ್ನುವುದನ್ನು ಮರೆತು ಅಂಬರೀಶ್ ಅವರ ಸಾಮಾನ್ಯ ಅಭಿಮಾನಿಯಂತೆ ಮಂಡ್ಯ ಜನತೆಯ ಕೊನೆಯ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ನೀವು ಮರೆತರು ಮಂಡ್ಯದ ಜನ ಮರೆಯುವುದಿಲ್ಲ ಸುಮಲತಾ ಅಕ್ಕ ಅಂತ 4 ಪ್ರಶ್ನೆಯನ್ನ ಕೇಳ್ತಾ, ಮತ್ತು ಅಲ್ಲಲ್ಲಿ ಮಧ್ಯದಲ್ಲಿ ಇನ್ನೊಂದು ಕೇಳ್ತಾರೆ, ಯಾರನ್ನ ಗೆಲ್ಲಿಸಬೇಕು? ಏನ್ ಹೇಳ್ತಾರೆ, ಅಂಬರೀಶ್ ಅವರ ಹೆಸರಿನಲ್ಲಿ ಮೈಸೂರಿನಲ್ಲಿ ಫಿಲಂ ಸಿಟಿ ಕಟ್ಟಲಾಗುತ್ತಿದೆ ಎಂದು ಘೋಷಿಸಿದ ಕುಮಾರಣ್ಣ ಅವರನ್ನು ಮಂಡ್ಯದ ಜನ ಗೆಲ್ಲಿಸಬೇಕೋ ಅಥವಾ ಅಂಬಿಯಣ್ಣ ನಿಧನರಾಗಿ ತಿಂಗಳು ಕಳೆಯುವುದಕ್ಕೂ ಮುಂಚೆ ಅವರ ಅಗಲಿಕೆಯನ್ನು ಬಂಡವಾಳ ಮಾಡಿಕೊಳ್ಳುತ್ತಿರುವ ನಿಮ್ಮನ್ನು ಗೆಲ್ಲಿಸಬೇಕೋ, ನೇರವಾಗಿ ಹೇಳಿ ಎಂದು ಫೇಸ್ಬುಕ್ ಪೋಸ್ಟ್ನಲ್ಲಿ ಅನೇಕರು ತಮ್ಮ ನಾಲ್ಗೆಯನ್ನ ಹರಿದಾಡಿ ಬಿಟ್ಟಿರುತ್ತಾರೆ. ಹಾಗಾಗಿ ಈ ಪ್ರಶ್ನೆಗಳಿಗೆ ಉತ್ತರ ಏನಂತಂದ್ರೆ ಇಲ್ಲಿದೆ ನೋಡಿ. ಪ್ರಶ್ನೆ ನಂಬರ್ 1ರಲ್ಲಿ ಇವ್ರು ಕೇಳೋಂಥದ್ದು, ಅಂಬರೀಶ್ ಅಪ್ಪಾಜಿ ಅವರು ಇರ್ಬೇಕಾದ್ರೆ ಯಾರು ಕೂಡ ರಾಜಕೀಯಕ್ಕೆ ಬರಬೇಡ, ಬರೋದಿಲ್ಲ ಅಂತ ಹೇಳ್ಕೊಂಡಿದ್ರು, ನೀವ್ಯಾಕೆ ಬೆಲೆ ಕೊಡೋದಿಲ್ಲ ಅನ್ನೋದು ಒಂದು ಅರ್ಥ ಬರುತ್ತೆ. ಈ ಅರ್ಥಕ್ಕೆ ಸುಮಲತಾ ಅಮ್ಮ ಅವರ ಜಾಗದಲ್ಲಿ ನಾನಿದ್ದಿದ್ರೆ ಉತ್ತರ ಇಷ್ಟೇ. ನೋಡಿ, ನನ್ನ ತಂದೆಯವರೇ ಆಗಲಿ ನನ್ನ ತಾಯಿಯವರೇ ಆಗಲಿ ಯಾರೇ ಆಗಲಿ ಇವತ್ತವರೆಗೂ ಕೂಡ ನಾನು 2 ಸಲ MLA election contest ಮಾಡಿದ್ದೀನಿ. ಹೆಬ್ಬಾಳ ವಿಧಾನಸಭಾ ಕ್ಷೇತ್ರ 158ರಿಂದ ಮತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ವಾರ್ಡ್ ನಂಬರ್ 46ರಿಂದ ಕೂಡ ಪ್ರಪ್ರಥಮ ಬಾರಿಗೆ ಒಂದು ಸಲ ನಾನು BBMP ಚುನಾವಣೆಯಲ್ಲಿ ಪಾಲಿಕೆ ಸದಸ್ಯನ ಸ್ಥಾನಕ್ಕೆ ಕೂಡ ಸ್ಪರ್ಧೆ ಮಾಡಿದ್ದು. ಇವೆಲ್ಲವೂ ಕೂಡ ಯಾವುದು ಕೂಡ ನನ್ನ ತಂದೆಗಾಗ್ಲಿ ನನ್ನ ತಾಯಿಗಾಗ್ಲಿ ಯಾರಿಗೂ ಕೂಡ ಒಂಚೂರು ಇಷ್ಟ ಇಲ್ಲ. ಮುಖ್ಯವಾಗಿ ನನಗೆ ಜನ್ಮ ಕೊಟ್ಟ ತಂದೆಗೆ ಇಷ್ಟ ಇರಲಿಲ್ಲ. ಅವರು ಬೇಡ, ಇದು ಸರಿಯಾಗಿಲ್ಲ, ಹೊಲಸು ರಾಜಕೀಯ ಹಾಗೆ ಹೀಗೆ ಅವ್ರು ಹೇಳ್ತಾ ಇದ್ದಿದ್ದ ಕಾರಣ ಹೊಲಸು ರಾಜಕೀಯ ಸರಿ ಇಲ್ಲ, ಇದಕ್ಕೆಲ್ಲ ರೀತಿ ಎಲ್ಲ ಥರ ಜನರ ಸಂಪರ್ಕ ಇಟ್ಕೋಬೇಕಾಗ್ತದೆ, ಹಾಗಾಗಿ ಈ ಅನಿಷ್ಟ ನನಗೆ ಕೊನೆ ಆಗಲಿ, ನಿಮ್ಮ ಯಾರಿಗೂ ಬೇಡ ಅಂತ ನನ್ನ ತಂದೆಯವರು ನನಗೆ ಹೇಳಿದಂಥ ಮಾತು. ಆದರೆ ಇಲ್ಲಿ ಅಂಬರೀಶ್ ಅಪ್ಪಾಜಿ ಅವರು ಸುಮಲತಾ ಅಮ್ಮ ಅವರಿಗೆ ಏನಕ್ಕೆ ಯಾವ ಇದಕ್ಕೆ ಹೇಳಿದಾರೋ ಗೊತ್ತಿಲ್ಲ. ಅವರು ಇವತ್ತು ನಮ್ಮ ಜೊತೆಗೆ ಇಲ್ಲ. ಅವರು ಇವತ್ತು ನಮ್ಮ ಜೊತೆಗೆ ಇದ್ದಿದ್ರೆ ಸುಮಲತಾ ಅಮ್ಮ ಅವರು ರಾಜಕೀಯಕ್ಕೆ ಕಾಲಿಟ್ಟಿರೋದನ್ನ ಅವರು ಒಪ್ಕೊಳ್ತಾ ಇದ್ರು ಅನ್ನೋ ಮಾತನ್ನೇ ನಾನು ಹೇಳ್ತೀನಿ. ಯಾಕಂತಂದ್ರೆ ನೋಡಿ, ಯಾರೇ ಆಗ್ಲಿ ಮಕ್ಕಳಿಗೆ ನಾನು ಕಷ್ಟ ಪಡ್ತಾ ಇದ್ದೀನಿ, ನಾನು ಇವತ್ತು ಹೋಟ್ಲ್ ಇಟ್ಟು ಸಂಪಾದನೆ ಮಾಡಿದೆ, ನಾನೊಂದು ಗ್ಯಾರೇಜ್ ಇಟ್ಟು ಸಂಪಾದನೆ ಮಾಡಿದೆ, ನಾನೊಂದು ಹೋಟೆಲ್ ಇಟ್ಟು ಸಂಪಾದನೆ ಮಾಡಿದೆ, ಹಾಗಾಗಿ ಆ ವ್ಯಾಪಾರ ನಿಮ್ಗೆ ಯಾರಿಗೂ ಬರೋದು ಬೇಡ, ನೀವು ಬೇರೆ ಏನಾದರೂ ಆಗಿ ಡಾಕ್ಟ್ರೋ ಇಂಜಿನಿಯರೋ ಏನೋ ಆಗಿ ಅಂತ ಹೇಳೋದು ಸರ್ವೇ ಸಾಮಾನ್ಯ. ಹಾಗಂತ ಆ ಕೆಲಸ ಮಾಡಲೇಬಾರ್ದು, ಅದು ಅನಿಷ್ಟ ಅಂತ ಯಾರು ಕೂಡ ಕಾಯಕ ಯೋಗಿಗಳು ಹೇಳೋದಿಲ್ಲ. ಹಾಗಾಗಿ ಇವರ ಒಳ್ಳೆಯ ವಿಚಾರಕ್ಕಾಗಿ ಹೇಳಿರ್ತಾರೆ ಹೊರತು ಇಂಥ ಅನಿಷ್ಟ್ರ ಮಧ್ಯ ಬದುಕೋದು ಕಷ್ಟ ಆಗತ್ತೆ ಅಂತ ರಾಜಕೀಯಕ್ಕೆ ಯಾರು ಬರೋದಿಲ್ಲ, ಬರೋದು ಬೇಡ ಅಂತ ಹೇಳಿರ್ತಾರೆ ಹೊರತು ಇನ್ನೇನಕ್ಕೂ ಕಾರಣಕ್ಕೂ ಹೇಳಿರೋದಿಲ್ಲ ಅಂತ ನಾನು ಎಲ್ಲ ಈ ಪ್ರಶ್ನೆ ಕೇಳಿರೋಂಥ ಮುಟ್ಟಾಳರಿಗೆ ಹೇಳಕ್ ಇಷ್ಟಪಡ್ತೀನಿ. ಪ್ರಶ್ನೆ ನಂಬರ್ 2ನಲ್ಲಿ ಕೇಳ್ತಾರೆ, ಕಳೆದ ಚುನಾವಣೆಯಲ್ಲಿ ಪ್ರಸ್ತುತ ರಾಜಕೀಯದಿಂದ ಬೇಸತ್ತು ಬಿ ಫಾರಂ ಮನೆ ಬಾಗಿಲಿಗೆ ಬಂದರೂ ಸಹ ಚುನಾವಣಾ ಕಣದಿಂದ ದೂರ ಇದ್ರು ಅಂಬರೀಶ್ ಅಪ್ಪಾಜಿ ಅವರು, ಅದು ಮರ್ತೋಯ್ತಾ ಅಂತ ಕೇಳ್ತಾರೆ. ಯಾರು ಹೋಗಿ ನೋಡಿದ್ರು ಈ ಪ್ರಶ್ನೆ ಕೇಳಿರಂತ ಮುಟ್ಟಾಳ್ರು ಏನಾದ್ರು ಹೋಗಿ ನೋಡಿದ್ರ, ಏನ್ ಮಾಡಿದ್ರ ಅಂತ. ಈಗಲೂ ಕೂಡ ನಾನು ಚಾಲೆಂಜ್ ಮಾಡ್ತೀನಿ, ಕೆಲವೊಂದು ಆರ್ಟಿಕಲ್ಗಳನ್ನ ತೆಗೆದು ನೋಡಿ ಮತ್ತು ವಿಡಿಯೋಗಳನ್ನ ತೆಗೆದು ನೋಡಿ, ಯೂಟ್ಯೂಬಲ್ಲಾಗ್ಲಿ ಫೇಸ್ಬುಕ್ಕಲ್ಲಾಗ್ಲಿ ಎಲ್ಲೇ ಆಗಲಿ ಮಾಹಿತಿಗಳೆಲ್ಲ ಕೂಡ ಲಭ್ಯ ಇದೆ, ಪೇಪರಲ್ಲಿ ಬಂದಿದ್ದಾವೆ, ಟಿವಿನಲ್ಲಿ ವರದಿಯಾಗಿದೆ, ಎಲ್ಲವೂ ಕೂಡ ಇದೆ. ಅದರಲ್ಲಿ ನೋಡಿ, ಬಿ ಫಾರಂ ಮನೆಗೆ ಹೋಯ್ತಾ ಅಥವಾ ದಿನೇಶ್ ಗುಂಡೂರಾವ್ ಅವರು ಮನೆಗೆ ಹೋದ್ರ, ಮನೆಗೆ ಹೋಗಿ ಏನ್ ಹೇಳಿದ್ರು, ಅದೆಲ್ಲಾದ್ರೂ ನಡೆಯೋದಕ್ಕೆ ಮುಂಚೆ ಮಾನ್ಯ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನು ಹೇಳಿದ್ರು, ಅವರು ಮತ್ತು ಅಂಬರೀಶ್ ಅಪ್ಪಾಜಿ ಅವರ ಸಂಭಾಷಣೆ ಹೇಗಿತ್ತು, ಅದರ ಅಣುಕುಗಳು ಏನಿತ್ತು, ಜನ ಆಡ್ಕೊಂಡಿದ್ ರೀತಿ ಏನಿತ್ತು, ಏನ್ ಮಾಡಿದ್ರು ಎಲ್ಲ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಅದೇನೋ ಹೇಳ್ತಾರಲ್ಲ, ಹಾವು ಸಾಯ್ಬಾರ್ದು ಕೋಲು ಮುರಿಬಾರ್ದು ಅಂತ ಸಿದ್ದರಾಮಯ್ಯ ಅವ್ರದ್ದು ಒಂದು ಮಾತಾಯ್ತಂದ್ರೆ ದಿನೇಶ್ ಗುಂಡೂರಾವ್ ಅವ್ರದ್ದು ಒಂದು ಮಾತಾಗತ್ತೆ. ಇವೆಲ್ಲ ನೋಡಿ ಬೇಜಾರಾಗಿ ಬಚ್ಚ ಕುನ್ನಿಗಳು ಎಲ್ಲಾನು ಕೂಡ ಮನೆ ಬಾಗಿಲಿಗೆ ಬಂದಿರೋದನ್ನ ನೋಡಿ ಅಂಬರೀಶ್ ಅಪ್ಪಾಜಿ ಅವರಿಗೆ ಬೇಜಾರಾಗಿರುತ್ತೆ ಹೊರತು ಬಿ ಫಾರಂ ತಗೊಂಬಂದು ಕೊಟ್ಟಿದ್ದಾರೆ ಆದ್ರೂ ನನಗೆ ಬೇಡ ಅಂತ ಅವ್ರೇನು ದೂರ ತಳ್ದಿಲ್ಲ. ಬಿ ಫಾರಂ ಬದಲಿಗಾಗಿ ಅವ್ರ ಮನೆ ಬಾಗ್ಲಿಗೆ ಹೋಗಿದ್ದು ಯಾವುದೋ ಬಚ್ಚ ಮರಿ ಜುಟ್ಟುಗಳು ಅಂತ ನಾನು ಇದ್ರ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಪ್ರಶ್ನೆ ನಂಬರ್ 3 ಕೇಳ್ತಾರೆ, ಮಂಡ್ಯ ಜನತೆ ಋಣ ತೀರಿಸಲು ರಾಜಕೀಯಕ್ಕೆ ಬರ್ಬೇಕಾ, NGO ಮಾಡೋಕ್ಕಾಗೋದಿಲ್ವಾ ಅಂಬರೀಶ್ ಅಪ್ಪಾಜಿ ಅವ್ರ ಹೆಸರಲ್ಲಿ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಹಾಗಾದ್ರೆ ಮಾನ್ಯ ದೇವೇಗೌಡ ಅವರು ಏನಕ್ಕೆ ರಾಜಕೀಯಕ್ಕೆ ಬಂದಿದ್ದಾರೆ, ಮಾನ್ಯ ಕುಮಾರಸ್ವಾಮಿ ಅವರು ಏನಕ್ಕೆ ರಾಜಕೀಯಕ್ಕೆ ಬಂದಿದ್ದಾರೆ, ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು ಏನಕ್ಕೆ ರಾಜಕೀಯದಲ್ಲಿದ್ದಾರೆ, ಮಾನ್ಯ ರೇವಣ್ಣನವರು ರಾಜಕೀಯದಲ್ಲಿ ಏನಕ್ಕಿದ್ದಾರೆ, ಮಾನ್ಯ ದೇವೇಗೌಡರ ಕುಟುಂಬಸ್ಥರು ಅಪ್ಪ ಮಕ್ಕಳು ಎಲ್ಲ ಕೂಡ ಇಡೀ ಕುಟುಂಬಸ್ಥರು ರಾಜಕೀಯಕ್ಕೆ ಏನಿದ್ದಾರೆ, ಸಿದ್ದರಾಮಯ್ಯ ಅವರು ಏನಕ್ಕೆ ರಾಜಕೀಯದಲ್ಲಿದ್ದಾರೆ, ಸಿದ್ದರಾಮಯ್ಯ ಅವರ ಮಗ ಡಾಕ್ಟರ್ ಯತೀಂದ್ರ ಕುಮಾರ್ ಅವ್ರು ಏನಕ್ಕೆ ರಾಜಕೀಯದಲ್ಲಿ ಬಂದಿದ್ದಾರೆ, ಇದೆಲ್ಲದಕ್ಕೂ ಕೂಡ ಈ ಮುಟ್ಟಾಳರು ಉತ್ತರ ಕೊಡ್ಬೇಕಾಗ್ತದೆ. ಇಲ್ಲಿ ಒಬ್ಬೊಬ್ಬರದ್ದು ಆಸಕ್ತಿ ಆಸೆ ಬೇರೆ ಇರ್ತದೆ. ಎಲ್ಲಾ ಧರ್ಮಗಳ ಸಂಕೇತ ಶಾಂತಿ, ಮಾನವೀಯತೆ, ಪ್ರೀತಿ ಎನ್ನುವ ಹಾಗೆ ಎಲ್ಲಾ ಸೇವೆಗಳ ಅರ್ಥ ಮಾನವ ಧರ್ಮ ಏಳಿಗೆಗಾಗಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಒಬ್ಬೊಬ್ರು ಒಂದೊಂದು ದಾರಿ ಹುಡ್ಕೊಳ್ತಾರೆ. ಒಬ್ರು ರಾಜಕೀಯದಲ್ಲಿ ಮನುಷ್ಯರನ್ನ ಸೇವೆ ಪಡಿಸೋದಕ್ಕೆ ಇಷ್ಟಪಡ್ತಾರೆ, ಒಬ್ರು NGO ಮೂಲಕ ಮಾಡೋದಕ್ಕೆ ಇಷ್ಟಪಡ್ತಾರೆ, ಒಬ್ರು ಇನ್ನ ಬೇರೆ ಬೇರೆ ರೀತಿನಲ್ಲಿ ತಮ್ಮ ಹತ್ರ ಇರುವಂತ ಒಡವೆ ವಸ್ತು, ಹಣ, ಅಂತಸ್ತು ಎಲ್ಲನ ದಾನ ಮಾಡಿ ಸೇವೆ ಮಾಡೋದಕ್ಕೆ ಇಷ್ಟಪಡ್ತಾರೆ. ಅದು ಅವ್ರವ್ರ ಇಷ್ಟ, ಅದನ್ನ ಕೇಳೋದಕ್ಕೆ ಯಾರಿಗೂ ಕೂಡ ಅಧಿಕಾರ ಇಲ್ಲ. NGO ಅಂತ ಹೇಳಿದ್ರೆ ಈ ಮುಟ್ಟಾಳ್ರಿಗೆ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ. NGOದಲ್ಲಿ ಒಂದು ತನ್ನದೇ ಆದ ಬೈಲಾಸ್ ಇರುತ್ತೆ. ಬೈಲಾಸ್ನಲ್ಲಿ ಇಂಥದೇ ಕೆಲಸ ಮಾಡ್ತೀವಿ, ಇಷ್ಟೇ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅನ್ನೋದೊಂದು ಬೌಂಡ್ರಿ ಇರುತ್ತೆ. ಆದ್ರೆ ಒಂದು ರಾಜಕಾರಣಿಗೆ ಯಾವುದೇ ರೀತಿ ಬೌಂಡ್ರಿ ಇಲ್ಲ. ಒಬ್ಬ ಸಾಮಾನ್ಯ ಕಾರ್ಪೊರೇಟರ್ ಆಗಿದ್ದವನು ಮುಂದಕ್ಕೆ MLA ನಿಂತ್ಕೋಬಹುದು, ಅದ್ರ ಮುಂದಕ್ಕೆ MPಗೆ ನಿಂತ್ಕೋಬಹುದು, ಅದಕ್ಕೆ ನೆಕ್ಸ್ಟ್ ಮಿನಿಸ್ಟರ್ ಆಗ್ಬೋದು, ಏನು ಇಲ್ದಿರಾನು ಕೂಡ ಮಿನಿಸ್ಟರ್ ಆಗ್ಬೋದು. ಅದಕ್ಕೆಲ್ಲ ಒಂದು ಉದಾಹರಣೆ ನಮ್ಮ ಕರ್ನಾಟಕದ ರಾಜ್ಯದಲ್ಲಿ, ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ನಮ್ಗೆಲ್ಲ ಸಿಕ್ಕಿರೋಂಥದ್ದು, ನಮ್ಗೆಲ್ಲ ತಿಳಿದಿರೋಂಥದ್ದು, ಗೊತ್ತಿರೋಂಥದ್ದು ಏನಂತಂದ್ರೆ, ಮಾನ್ಯ ಹೆಗಡೆ ಅವರು ಹೇಗೆ ಮುಖ್ಯಮಂತ್ರಿ ಆದ್ರು ಎಲೆಕ್ಷನ್ ಗೆಲ್ಲೋದಕ್ಕೆ ಮುಂಚೆ ಮುಖ್ಯಮಂತ್ರಿಯಾಗಿ ಆ ನಂತರ ಚುನಾವಣೆಯಲ್ಲಿ ನಿಂತು ಗೆದ್ದು ಸ್ಪರ್ಧೆ ಮಾಡಿ ಅವರು ಮತ್ತೆ ಅವರು ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗ್ತಾರೆ. ಹಾಗೆಲ್ಲ ಇರುವಾಗ ನಮ್ಮ ಬ್ಯೂಟಿಫುಲ್ ಆದಂತ ಭಾರತ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಪ್ರತಿಯೊಬ್ಬನೂ ಕೂಡ ಅವನವನಿಗೆ ಇಷ್ಟ ಆದ ದಾರಿನ ತಗೋಬೋದು, ಪಡ್ಕೋಬೋದು, ಅದೇ ರೀತಿನಲ್ಲಿ ಜನಸೇವೆ ಮಾಡ್ಬೋದು, ಅದಕ್ಕೆ ಮಾಡೋದಕ್ಕೆ ಅವಕಾಶ ಇದೆ ಅನ್ನೋದು ಈ ಮುಟ್ಟಾಳ್ರುಗಳಿಗೆ, ಕಳಪೆ ಅಭಿಮಾನಿಗಳಿಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಪ್ರಶ್ನೆ ನಂಬರ್ 4, ಅಂಬರೀಶ್ ಅವರು ನಿಧಾನ ಆದಾಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಅನ್ನುವುದನ್ನು ಮರೆತು ಅಂಬರೀಶ್ ಅವರ ಸಾಮಾನ್ಯ ಅಭಿಮಾನಿಯಂತೆ ಮಂಡ್ಯ ಜನತೆಗೆ ಕೊನೆಯ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಮರ್ತು ಬಿಟ್ರಾ, ಮಂಡ್ಯ ಜನ ಮರೆಯಲ್ಲ ಅಂತ ಯಾರೋ ಈಡಿಯಟ್ಗಳು ಪ್ರಶ್ನೆ ಮಾಡ್ತಾರೆ. ಇಲ್ಲಿ ಈಡಿಯಟ್ಗಳಿಗೆ ಅರ್ಥ ಆಗಬೇಕು. ಅಲ್ಲ, ಯಾರೇ ಆಗ್ಲಿ ಏನೇ ಆಗ್ಲಿ ಟೀ ಶರ್ಟ್ ಹಾಕೊಂಡ್ ಬಂದಿದ ತಕ್ಷಣ, ಮುಖ್ಯಮಂತ್ರಿಗಳು ಟೀ ಶರ್ಟ್ ಹಾಕೊಂಡ್ ಬಂದಿದ ತಕ್ಷಣ ಅವ್ರಿಗೆ 16 ವಯಸ್ಸಾಗಲ್ಲ, ಮುಖ್ಯಮಂತ್ರಿಗಳು ಲುಂಗಿ ಹಾಕೊಂಡ್ ಬಂದಿದ ತಕ್ಷಣ ಅವ್ರಿಗೆ 60 ವಯಸ್ಸಾಗಲ್ಲ. ಯಾವುದೇ ಮುಖ್ಯಮಂತ್ರಿ ಆಗ್ಲಿ, ಯಾವುದೇ ಪ್ರಧಾನಮಂತ್ರಿ ಆಗ್ಲಿ, ಅವ್ರಿಗಿರೋಂಥ ಸ್ಥಾನಮಾನ ಅವ್ರಿಗೆ ಇದ್ದೇ ಇರ್ತದೆ. ಮತ್ತು ಒಂದು ನಾಡಿನ ಮುಖ್ಯಮಂತ್ರಿ, ಅರ್ಥ ಮಾಡ್ಕೊಳ್ಳಿ, ಮುಖ್ಯ ಅಂದ್ರೆ ಮೈನ್ ಚೀಫ್ ಮಿನಿಸ್ಟರ್ ಆಗಿ ಅವ್ರು ಮಾಡಬೇಕಾಗಿರೋಂಥ ಕೆಲಸ, government work is God's work ಅಂತ ವಿಧಾನಸೌಧದ ಮುಂದೆ ಇದೆ. ಮುಟ್ಟಾಳ್ರೆ ಅರ್ಥ ಮಾಡ್ಕೊಳ್ಳಿ, government work is God's work ಅಂತ ಹೇಳ್ತಾರೆ. ಜನರಲ್ಲಿ ದೇವ್ರನ್ನ ನೋಡ್ಬೇಕಾಗಿರೋಂಥದ್ದು, ಜನರಲ್ಲಿ ದೈವನ ನೋಡ್ಬೇಕಾಗಿರೋಂಥದ್ದು ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳದ್ದು ಮತ್ತು ಸಚಿವರುಗಳದ್ದು, ಶಾಸಕರುಗಳದ್ದು, ಪಾಲಿಕೆ ಸದಸ್ಯರುಗಳದ್ದು ಎಲ್ಲರದು ಕೂಡ ಆಗಿರ್ತದೆ. ಅದು ಬಿಟ್ಟು ಅವನೇನ್ ದೊಡ್ಡ ಭಗವಂತ ಅಲ್ಲ, ಅವರೇನ್ ದೊಡ್ಡ ಲಾಟ್ ಲವಕ್ ದಾಸ್ ಅಲ್ಲ. ಒಬ್ಬ ಮುಖ್ಯಮಂತ್ರಿ ಅಷ್ಟೇ, ಅವನೇನ್ ಮಹಾರಾಜ ಅಲ್ಲ, ಅವ್ರ ಮಕ್ಕಳೇನ್ ಯುವರಾಜರು ಅಲ್ಲ. ಅದನ್ನ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು, ನಾಡಿನ ಜನತೆ ಅರ್ಥ ಮಾಡ್ಕೋಬೇಕು. ಇವರೆಲ್ಲ ನಮ್ಮ ಗುಲಾಮರು. ಸರ್ಕಾರದ ಕೆಲಸ ಮಾಡೋ ಅಂತ ಅಧಿಕಾರಿಗಳೇನಿದ್ದಾರೆ ನಾಡಿನ ಜನತೆಯ ಪ್ರಜಾಪ್ರಭುತ್ವದ ಗುಲಾಮರು. ಅವರು ನನ್ನ ಗುಲಾಮರಲ್ಲ, ಅಥವಾ ಯಾರೋ ಒಬ್ಬ ವ್ಯಕ್ತಿಯ ಗುಲಾಮರಲ್ಲ, ಅಥವಾ ಯಾವುದೋ ಒಂದು ವ್ಯಕ್ತಿಗೆ ಒಂದು ಸಂಸ್ಥೆಗೆ ರಾಜ ಮಹಾರಾಜ ಅಲ್ಲ. ಅವರು ಸಂವಿಧಾನದ ಗುಲಾಮರು, ಸಂವಿಧಾನದ ಅಡಿಯಲ್ಲಿ ಬರುವಂತ ಪ್ರತಿಯೊಂದು ಸಂಸ್ಥೆಯ ಗುಲಾಮರಾಗಿರ್ತಾರೆ ಹೊರತು ನಮ್ಮನೆ ಗುಲಾಮರಲ್ಲ, ನಿಮ್ಮನೆ ಗುಲಾಮರಲ್ಲ. ಅವರು ನಮ್ಮನೆ ನಿಮ್ಮನೆ ಅಥವಾ ರಾಜ್ಯದ ರಾಜ ಮಹಾರಾಜರಲ್ಲ, ಅವರ ಮಕ್ಕಳು ಯುವರಾಜರಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳಿ. MLA ಅಂದ್ರೆ ಕೇವಲ member of legislative assembly, member ಅಂದ್ರೆ ಸದಸ್ಯ, ಕಾರ್ಪೊರೇಟರ್ ಪಾಲಿಕೆ ಸದಸ್ಯರು, ಸದಸ್ಯರು ಅಂದ್ರೆ ಮೆಂಬರ್, ಅರ್ಥ ಮಾಡ್ಕೋಬೇಕು. MP, member of parliament, parliament ಅಲ್ಲಿ ಕೂತ್ಕೊಂಡ್ರು, ಡೆಲ್ಲಿನಲ್ಲಿ ಕೂತ್ಕೊಂಡ್ರು ಕೂಡ ಅವನೊಬ್ಬ ಸದಸ್ಯನೇ ಹೊರತು ನಮ್ಮನ್ನ ರೆಪ್ರೆಸೆಂಟ್ ಮಾಡೋಂಥ, ನಮ್ಮನ್ನ ಪ್ರತಿನಿಧಿಸುವಂತ ಒಬ್ಬ ಪ್ರಧಾನ ಸೇವಕ ಅಂತ ಮಾನ್ಯ ನರೇಂದ್ರ ಮೋದಿ ಅವ್ರು ಏನ್ ಹೇಳ್ತಾರೆ ಆ ಮಾತನ್ನ ಈ ಮುಟ್ಟಾಳರೆಲ್ಲ ಅರ್ಥ ಮಾಡ್ಕೊಂಡ್ರೆ ಈ ತರ ಅನಿಷ್ಟ ಪ್ರಶ್ನೆಗಳು ಕೇಳೋದಿಲ್ಲ, ಕೇಳ್ತಾ ಇರ್ಲಿಲ್ಲ ಅಂತ ನಾನು ಇಲ್ಲಿ ಹೇಳ್ತೀನಿ.
ಹಾಗಾಗಿ ಅಲ್ಲಿ ಒಂದು ಮುಖ್ಯಮಂತ್ರಿ ಆಗ್ಲಿ ಯಾರೇ ಆಗ್ಲಿ ಯಾರೇ ಇದ್ದಿದ್ರು, ಕುಮಾರಸ್ವಾಮಿ ಅವರ ಜಾಗದಲ್ಲಾಗ್ಲಿ ಸಿದ್ದರಾಮಯ್ಯ ಅವರ ಜಾಗದಲ್ಲಾಗ್ಲಿ ಯಾರೇ ರಾಜ್ಯದ ಮುಖ್ಯಮಂತ್ರಿ ಆದ್ರೂ ಅವರು ಮಾಡಿಸಿ ಕೊಡಬೇಕಾಗಿದ್ದಂತ ಒಂದು ಕೆಲಸ. ಇದನ್ನ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಆಮೇಲೆ ಯಾರನ್ನ ಗೆಲ್ಲಿಸ್ಬೇಕು ಅಂತ ಕಡೆದಾಗಿ ಸಾರಾಂಶದ ರೀತಿನಲ್ಲಿ ಕೇಳ್ತಾರೆ. ಅಂಬರೀಶ್ ಅವರ ಹೆಸರಲ್ಲಿ ಫಿಲಂ ಸಿಟಿ ಕಟ್ತಾ ಆಗುತ್ತೆ ಅಂತ ಘೋಷಣೆ ಮಾಡಿರೋದಕ್ಕೆ, ಘೋಷಣೆ ಮಾಡಿದ್ರಿಂದ ಏನಾಗಲ್ಲ, ಕೆಲಸ ಮಾಡ್ಲಿ. ಸಾವಿರಾರು ಯೋಜನೆಗಳು ಇವತ್ತು ನಮ್ಮ ಕಣ್ಣು ಮುಂದೆ ಇದೆ. ವಿಧಾನಸೌಧದಲ್ಲಾಗ್ಲಿ ಯಾವುದೇ ಡಿಪಾರ್ಟ್ಮೆಂಟ್ಗಳಲ್ಲಾಗ್ಲಿ ಫೈಲ್ಗಳು ಕೊಳಿತಾ ಇದೆ, ಲಕ್ಷ ಗಟ್ಟಲೆ ದಾಖಲೆಗಳು ಇವತ್ತು ಕೊಳಿತಾ ಇದೆ, ಕೊಳೆತು ನಾರ್ತಾ ಇದೆ. ಅದೇ ರೀತಿ ಕೆಲವು ಅಧಿಕಾರಿಗಳು ಕೂಡ ಕೊಳೆತು ನಾರ್ತಾ ಇದ್ದಾರೆ, ಭ್ರಷ್ಟಾಚಾರದಲ್ಲಿ ಮುಳುಗಿ ತೇಲ್ತಾ ಇದ್ದಾರೆ, ತಿಂದು ತೇಗುತ್ತಾ ಇದ್ದಾರೆ. ಅದನ್ನ ಎಲ್ಲರೂ ಕೂಡ ಮರೆಯೋ ಹಾಗಿಲ್ಲ, ನಾಡ ಜನತೆ ಜ್ಞಾಪಿಸ್ಕೋಬೇಕಾಗತ್ತೆ, ಅರ್ಥ ಮಾಡ್ಕೋಬೇಕಾಗ್ತದೆ. ಯೋಜನೆಗಳು ಮಾಡ್ಬಿಡ್ತೀವಿ, ಅದು ಮಾಡ್ಬಿಡ್ತೀವಿ, ಇದು ಮಾಡ್ಬಿಡ್ತೀವಿ ಅಂತ ಅಲ್ಲಿ ಡಿಕ್ಲೇರ್ ಮಾಡ್ಬಿಟ್ಟು ಪೆಂಡಿಂಗ್ ಇಟ್ಕೊಳೋದಲ್ಲ, ಅದನ್ನ ಕೆಲಸ ಮಾಡಬೇಕು, ಮಾಡಿ ತೋರಿಸ್ಬೇಕಾಗ್ತದೆ. ಹಾಗಂತ ಅಂದ್ಬಿಟ್ಟು ಕೆಲಸ ಮಾಡಿದ ತಕ್ಷಣ ಪದೇ ಪದೇ ಅವರೇ ಆಗ್ಬೇಕು ಅಂತಲ್ಲ, ಏನ್ ಕೆಲಸ ಮಾಡಿದ್ದಾರೆ, ಏನ್ ತಪ್ಪು ಮಾಡಿದ್ದಾರೆ, ಎಷ್ಟು ಮಾಡಿದ್ದಾರೆ ಎಲ್ಲವನ್ನು ಕೂಡ ನಾಡಿನ ಜನತೆ ತೂಕ ಮಾಡಬೇಕಾಗ್ತದೆ. ಕೇವಲ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಕೇವಲ ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ, ದೇಶ ವಿದೇಶಗಳಲ್ಲಿ ಅಂಬರೀಶ್ ಅಪ್ಪಾಜಿ ಅವರ ಕೊಡುಗೆ ಇದೆ, ಅವ್ರ ಮೇಲೆ ಅಭಿಮಾನ ಇದೆ, ಅವ್ರ ಮೇಲೆ ಪ್ರೀತಿ ಇದೆ. ನಾಡಿನ ಜನತೆ ಅವ್ರನ್ನ ತುಂಬಾ ಇಷ್ಟಪಡ್ತಾರೆ. ಅದನ್ನ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಮುಖ್ಯವಾಗಿ ಈ ಮೇಲೆ ಇವಾಗ ಇಷ್ಟೊತ್ತು ಹೇಳಿದಂಥ ಅನಿಷ್ಟ ಪ್ರಶ್ನೆಗಳನ್ನ ಕೇಳಿರಂಥ, ಹೇಳಿಕೆಗಳನ್ನ ಕೊಟ್ಟಿರೋಂಥ ಅನಿಷ್ಟ ಮುಟ್ಟಾಳರು ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಇಲ್ಲಿ ಇದು ಒಂದು ಕೆಲಸ ಮಾಡಿದಕ್ಕೋಸ್ಕರ ಇವ್ರನ್ನ ಗೆಲ್ಲಿಸ್ಬೇಕು, ಯಾರನ್ನ ಗೆಲ್ಲಿಸ್ಬೇಕು ಅಂತ ಕೇಳೋದು ನಿಜವಾಗ್ಲೂ ಖಂಡನೆಯ ವಿಚಾರ ಆಗ್ತದೆ. ಕೆಲಸ ಅದ್ರ ಜೊತೆಗೆ ಅಷ್ಟಲ್ಲದೆ ಕೂಡ ಇವರು ಕೇಳ್ತಾರಂತ ಇನ್ನೊಂದು ವಿಚಾರ ಏನಂತಂದ್ರೆ, ಈಗಷ್ಟೇ ಅವರು ತೀರೋಗಿದ್ದಾರೆ ಅಂಬರೀಶ್ ಅಪ್ಪಾಜಿ ಅವರು. ಅವರು ತೀರೋಗಿ ಕೆಲವೇ ತಿಂಗಳುಗಳಾಗಿರೋಂಥದ್ದು, ಅಂಥದ್ರಲ್ಲಿ ಅದನ್ನ ಬಂಡವಾಳ ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀರಾ, ಇದು ಸರಿನಾ ಅಂತ ಕೇಳ್ತಾರಂಥವ್ರಿಗಿನ್ನ ಅನಿಷ್ಟರು, ತಾಯಿ ಕೊಲೆ ಮಾಡೋ ಅಂಥವ್ರು ಯಾರು ಕೂಡ ಇಲ್ಲ ಈ ಪ್ರಶ್ನೆ ಕೇಳಿರೋಂಥ ಅನಿಷ್ಟ್ರೇ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಇಲ್ಲಿ ಯಾರೋ ಒಂದು ಚಿಲ್ಲರೆ ಯಾವುದೋ ಕಾಸು ಕೊಡ್ತಾರೆ, ಚಿಲ್ಲರೆ ಏನೋ ಆಶ್ವಾಸನೆಗಳಿಗೆ ಇದು ತಲೆ ಕೆಡಿಸ್ತಾರೆ ಅಂತಂದ್ರೆ ಅಂಥ ವ್ಯಕ್ತಿಗಳಿಗೋಸ್ಕರ, ಅಂಥ ಪಕ್ಷಗಳಿಗೋಸ್ಕರ, ಅಂಥವ್ರಿಗೋಸ್ಕರ ಕಣ್ಣು ಮುಚ್ಕೊಂಡು ಕೆಲಸ ಮಾಡೋ ಅಂಥ ದ್ರೋಹಿಗಳು ನೀವು. ಇಡೀ ದೇಶದಲ್ಲಿ ಎಂಥ ದ್ರೋಹಿಗಳಿಗಿಂತನೂ ಅನಿಷ್ಟ ದ್ರೋಹಿಗಳು.
ಕಟ್ಟ ಕಡೆಯ ದ್ರೋಹಿಗಳು ನೀವು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇತಿಹಾಸ ನಿಮ್ಗೆ ತಿಳಿದಿಲ್ಲ, ಇತಿಹಾಸ ನಿಮಗೆ ಗೊತ್ತಿಲ್ಲ. ನಮ್ಮ ದೇಶದಲ್ಲಿ ಸಮಾಜಮುಖಿಯಾಗಿ, ಸಮಾಜ ಪರವಾಗಿ, ಸಾಮಾಜಿಕ ಸುಧಾರಕರಾಗಿ ಅನೇಕರು ಕೆಲಸ ಮಾಡಿದ್ದಾರೆ. ರಾಜಾರಾಮ್ ಮೋಹನ್ ರಾಯ್ ಆಗಲಿ, ಜ್ಯೋತಿಬಾಯಿ ಫುಲೆ ಅವರಾಗಲಿ, ಅರಬಿಂದೋ ಅವರಾಗಲಿ, ಅಥವಾ ರಾಮಕೃಷ್ಣ ಪರಮಹಂಸರಾಗಲಿ, ಸ್ವಾಮಿ ವಿವೇಕಾನಂದರಾಗಲಿ, ಇವರೆಲ್ಲರೂ ಕೂಡ ಹೆಣ್ಣಿನ ಏಳಿಗೆಗೆ, ಅದು ಮುಖ್ಯವಾಗಿ ನಮ್ಮ ದಕ್ಷಿಣ ಭಾರತದಲ್ಲಿ ತಂದೆ ಪೆರಿಯಾರ್ ಅವರು ಕೂಡ ಕೆಲಸ ಮಾಡಿರೋಂಥದ್ದನ್ನ ನಿಮ್ಮಂಥ ಮುಟ್ಟಾಳರು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ಇನ್ನು ಮುಂದಕ್ಕಾದರೂ ಇಂಥ ಅನಿಷ್ಟ ಪ್ರಶ್ನೆಗಳನ್ನು ಕೇಳಬಾರ್ದು. ಯಾಕಂತಂದರೆ ಇನ್ನೂ ಹೆಚ್ಚಾಗಿ ಡೀಟೇಲ್ ಆಗಿ ಹೇಳ್ಬೇಕಂತಂದರೆ ಮಹಾರಾಣಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು ಕೂಡ ಅಷ್ಟೇನೆ, ಅವ್ರ ಗಂಡ ತೀರೋದಾಗ ಅವ್ರಿಗೆ ವಿದ್ವೇಶಾಸ್ತ್ರ ಮಾಡೋದಕ್ಕೆ ಹೋಗ್ತಾರೆ. ಆದರೆ ಅವ್ರ ಗಂಡ ಎಲ್ಲರ ಮುಂದೆ ಬಹಿರಂಗವಾಗಿ ಹೇಳಿರೋದಿಲ್ಲ, ಆದರೆ ಒಳಗಡೆ ಹೇಳಿರ್ತಾರೆ, ಈ ನಾಡಿನ ಜನರನ್ನ, ನಾಡಿನ ಮಕ್ಕಳನ್ನ ಕಾಪಾಡ್ಕೊಳ್ಳೋ ಅಂಥ ಕೆಲಸ ನಿನ್ ಮೇಲೂ ಕೂಡ ಇದೆ. ಯಾಕಂತಂದ್ರೆ ನೀನ್ ನನ್ನ ಅರ್ಧ ಅಂಗಿ, ನೀನ್ ನನ್ನ ಧರ್ಮ ಪತ್ನಿ, ನೀನೇನು ಓಡ್ಕೊಂಬಂದಿಲ್ಲ, ನೀನೇನು ನನ್ನ ಮಗನ ವಯಸ್ಸವಳಲ್ಲ, ನನ್ನ ಮಗ ಮದುವೆ ಮಾಡ್ಕೊಬೇಕಾಗಿರೋ ವಯಸ್ಸವಳಲ್ಲ ನೀನು ಸರಿಸಮವಾಗಿ ನನ್ನ ಮದುವೆ ಆಗ್ಬೇಕಾಗಿರೋಂಥವಳೆ ನೀನು. ನಿನ್ನೆಲ್ಲ ನಾನು ಮದುವೆ ಮಾಡ್ಕೊಂಡಿದ್ದೀನಿ, ಧರ್ಮ ಪ್ರಕಾರ ನಾನು ಸ್ವೀಕಾರ ಮಾಡಿದ್ದೀನಿ, ನೀನು ನನ್ನ ಧರ್ಮಪತ್ನಿ ಇದೆಯಾ ಅಂತ ಹೇಳಿ ಅವ್ರೇನು ಮಾಡ್ತಾರೆ, ಅಧಿಕಾರ ಕೊಡ್ತಾರೆ. ಮಹಾರಾಣಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವ್ರಿಗೆ ಹೇಳಿರ್ತಾರೆ ಮಾತನ್ನ. ಆ ಮಾತನ್ನ ತಗೊಂಡು ಆ ತಾಯಿ ಪುಣ್ಯಾತ್ಕಿತ್ತಿ ಆಕೆ ಏನ್ ಮಾಡ್ತಾಳೆ, ಇಡೀ ದೇಶದ ಜನರನ್ನ, ಝಾನ್ಸಿ ಜನರನ್ನ, ಮಹಾರಾಷ್ಟ್ರನ, ಭಾರತ ದೇಶದಲ್ಲಿ ಹಿಂದೂ ಧರ್ಮನ ಸಂಸ್ಥಾಪನೆ ಮಾಡೋದಕ್ಕೋಸ್ಕರ ಮಹಾರಾಜ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ನಂತರ ಶ್ರಮಿಸಿರುವಂಥ ಮಹಾರಾಣಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು ಆ ವಿದ್ವೇಶಾಸ್ತ್ರದಿಂದ ಮಧ್ಯದಲ್ಲಿ ಎದ್ದು ಬಂದು ನಾಡಿನ ಜನತೆಗೋಸ್ಕರ ತನ್ನ ಕೊನೆ ಉಸಿರು ಇರೋವರೆಗೂ ಕೂಡ ಕೆಲಸ ಮಾಡ್ತಾರೆ. ಅದನ್ನು ಯಾರು ಕೂಡ ಮರಿಬಾರ್ದು. ಹಾಗೆಯೇ ಶ್ರೀಮತಿ ಇಂದಿರಾ ಗಾಂಧಿ ಅವರೂ ಕೂಡ ಅವರು ಸಾಯೋದಕ್ಕೆ ಮುಂಚೆ ಹೇಳ್ತಾರೆ, ನನ್ನ ಮೈನಲ್ಲಿ ಇರೋಂಥ ಪ್ರತಿಯೊಂದು ಹನಿ ಹನಿ ರಕ್ತ ಅದು ಕಡೆ ತನಕ, ಅದು ಎಲ್ಲಿವರೆಗೂ ಹರಿಯುತ್ತೋ ಅಲ್ಲಿವರೆಗೂ, ನನ್ನ ದೇಹದಲ್ಲಿ ಎಲ್ಲಿವರೆಗೂ ಜೀವ ಇರುತ್ತೋ ಅಲ್ಲಿವರೆಗೂ ಈ ನಾಡಿಗೋಸ್ಕರ, ನಾಡಿನ ಜನತೆಗೋಸ್ಕರ, ಮಕ್ಕಳಿಗೋಸ್ಕರ ಕೆಲಸ ಮಾಡ್ತೀನಿ ಅಂತ ಹೇಳಿದಂಥ ಆ ಮಹಾತ್ಮಳು, ಆ ತಾಯಿ ಪುಣ್ಯಾತ್ಕಿತ್ತಿ ಶ್ರೀಮತಿ ಇಂದಿರಾ ಗಾಂಧಿ ಅವ್ರು ಏನಿದ್ದಾರೆ, ಅವರೆಲ್ಲ ಜನಿಸಿದಂಥ ನಮ್ಮ ದೇಶ ಇದು, ನಮ್ಮ ನಾಡಿದು, ನಮ್ಮ ಊರಿದು. ಅಂಥ ಜಾಗದಲ್ಲಿ ಅಂಥ ಪಕ್ಷದಲ್ಲೇ ಇದ್ಕೊಂಡು ಅನಿಷ್ಟ ಮಾಡ್ತಾರಂತ ನೀವು ಯಾವುದೇ ಪಕ್ಷದಲ್ಲಿ ಇರೋದಕ್ಕೂ ಕೂಡ ಲಾಯಕ್ಕಿಲ್ಲ. ನೀವು ನಿಜವಾಗ್ಲೂ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಎಲ್ಲ ಪಕ್ಷನ ಬಿಟ್ಟು ನೀವೆಲ್ಲರ ಮೂಲೆಯಲ್ಲಿ ಹೋಗಿ ಏನಾದರೂ ನೀವೇ ಹೇಳಿದ್ರಲ್ಲ NGO ಅನಾಥಾಶ್ರಮ ಅಂತ, ಅದನ್ನ ನೀವೇ ಮಾಡಿಕೊಂಡು ಇದ್ಬಿಡಿ ಅಂತ ಹೇಳ್ತಾ ಈ ವಿಚಾರಕ್ಕೆ ಸಂಬಂಧಪಟ್ಟಾಗಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ವಂದನೆಗಳು. ಜೈ ಭಾರತ್, ಜೈ ಕರ್ನಾಟಕ, ಜೈ ವಿಶ್ವ.